Best Lyric Writer Kannada.
And the award goes to V. Nagendra Prasad for Dwapara. Krishna Pranayasakhi.
ಸಮಸ್ತ ಕನ್ನಡಿಗರಿಗೆ, ಜಗತ್ತಿನ ಎಲ್ಲ ಕಡೆ ಇರುವ ಎಲ್ಲ ಕನ್ನಡಿಗರಿಗೆ ಈ ಸೈಮಾ ಪ್ರಶಸ್ತಿಯನ್ನು ಅರ್ಪಿಸ್ತಾ ಇದ್ದೇನೆ. Thank you, thank you very much.
SIIMA award ಕಾರ್ಯಕ್ರಮದ ನಂತರ ಇವತ್ತು ದುಬೈ ಮಾಲ್ಗೆ ಬಂದಿದ್ದೀನಿ. ಇದು ದುಬೈ ಮಾಲ್, ಸಿಟಿ ಸೆಂಟ್ರಲ್ಲಿರುವಂಥ ದುಬೈ ಮಾಲ್ ಅಂತಾರೆ. ತುಂಬ ಜನ ನನ್ನನ್ನು ನೋಡ್ತಿದ್ದಾರೆ. ಯಾಕೆ ಅಂದರೆ ನಾನು ಅವ್ರು ನನ್ನ ಗುರುತಿಡಿತಾ ಇದ್ದಾರೆ ಅಂತ ಅಲ್ಲ, ವಿಶೇಷವಾಗಿ ಅವರು ನನ್ನ ಟೀ ಶರ್ಟ್ ನೋಡ್ತಾ ಇದ್ದಾರೆ.
ಕನ್ನಡ ಮತ್ತು ಕರ್ನಾಟಕದ ಇತಿಹಾಸದ ಬಗ್ಗೆ ಹೊಸ ಬೆಳಕು ಚೆಲ್ತಾ ಇರುವಂಥ ಗೆಳೆಯ ಭುವನ್ ಕೊಟ್ಟಿರುವಂಥ ಟೀ ಶರ್ಟ್ ಇದು. ಅಲ್ಲಿ ದುಬೈ ಕನ್ನಡಿಗರು ಸಿಕ್ಕರು, ಬಹಳ ಖುಷಿ ಪಟ್ಟರು ರಾಜರ ಫೋಟೋ ನೋಡಿ.
ನಾಲ್ವಡಿ ಕೃಷ್ಣರಾಜ ಒಡೆಯರ ಭಾವಚಿತ್ರ ಇರುವಂಥ ಟೀ ಶರ್ಟ್ ಯಾಕೆ ಅದು ಹಾಕೊಂಡ್ ಬಂದಿದ್ದೀನಿ ಅಂದರೆ, ಹೊರದೇಶದಲ್ಲಿದ್ದಾಗಲೂ ನಮಗೆ ನಾಲ್ವಡಿಯವರ ನೆನಪು ಇರಬೇಕು ಅಂತ ಇರುತ್ತೆ ಅಂತ. ಅಂದರೆ ಯಾವಾಗ ಹಾಕ್ತೀವಿ ಅಂತ ಅಲ್ಲ, ಸುಮ್ಮನೆ ಒಂದು ಸಂತೋಷ ಖುಷಿಗೆ ಹಾಕ್ಕೊಂಡೆ. ನಾಲ್ವಡಿ ಕೃಷ್ಣರಾಜ ಒಡೆಯರು ನಾಡಿಗಾಗಿ, ಕನ್ನಡ ನಾಡಿಗಾಗಿ ಕೊಟ್ಟಿರುವಂಥ ಸೇವೆ ಅಪರಿಮಿತ. ಈ ನೆಪದಲ್ಲಾದರೂ ಅವ್ರನ್ನ ಒಂದು ಕ್ಷಣ ನಾವೆಲ್ಲರೂ ನೆನೆಸ್ಕೊಳ್ಳೋಣ, ಅವ್ರ ಬಗ್ಗೆ ತಿಳ್ಕೊಳ್ಳೋಣ, ಓದ್ಕೊಳ್ಳೋಣ. ನಾಡನ್ನ ಅಷ್ಟು ಶಿಕ್ಷಣದ ಹಂತದಲ್ಲಾಗಲಿ, ಸಾಂಸ್ಕೃತಿಕವಾಗಲಿ ಮತ್ತು ಸಾಮಾಜಿಕವಾಗಿ ಆಗಲಿ ಅವ್ರು ಕೊಟ್ಟಿರುವಂಥ ಸೇವೆ. ಅವ್ರು ಯಾವುದೋ ಯುದ್ಧ ಮಾಡಲಿಲ್ಲ, ಪಡೆಗಳನ್ನ ಕರ್ಕೊಂಡೋಗಿ ದಂಡೆತ್ತಲಿಲ್ಲ, ಆದರೆ ಎಷ್ಟು ಸಾವಿರಾರು ಜನರಿಗೆ ಏನು ನೆರವು ಕೊಡ್ತಾ 3-4 ಆಯ್ತು ತಲೆಮಾರು ನಮ್ದು, ಈಗಾಗಲೇ 4-5ನೇ ತಲೆಮಾರು ಆಗೋಯ್ತು. ಎಷ್ಟು ತಲೆಮಾರು ಆದ್ರೂ ಕೂಡ ಇನ್ನೂ ಅವ್ರು ಮಾಡಿರುವಂಥ ಸೇವೆಗಳಿಗೆ ಅದಕ್ಕೊಂದು ಪರ್ಯಾಯವಾಗಿ ಇನ್ನೊಂದು ಇದೆ ಅಂತ ಹೇಳಕ್ ಬರಲ್ಲ. ಅಷ್ಟು ಅದ್ಭುತವಾದಂಥ ಕೆಲಸಗಳನ್ನು ಮಾಡಿರುವಂಥವ್ರು, ಅವ್ರನ್ನ ನೆನ್ಸ್ಕೊಳ್ಳೋಂಥ ಕೆಲಸ ಅಷ್ಟೇ ಇದು. ಮತ್ತೊಮ್ಮೆ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಅವರು ಪ್ರಾತಸ್ಮರಣೀಯರು ಕರ್ನಾಟಕಕ್ಕೆ, ಕನ್ನಡಕ್ಕೆ ಅಂತ ಹೇಳ್ತಾ ದುಬೈ ಮಾಲ್ನಲ್ಲಿದ್ದೀನಿ. ಅದೇ ಕಾರಣಕ್ಕೆ ನೋಡ್ತಿದ್ದಾರೆ ಯಾರು ಫೋಟೋ ಹಿಂಗಿದೆಯಲ್ಲ ಅಂತ. Thank you, thank you very much.